ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ. ಬೀದಿ ನಾಟಕಗಳ ಮೂಲಕ ಜನರಿಗೆ ಜಾಗೃತಿ ಕಾರ್ಯಕ್ರಮಕ್ಕೆ ಪತ್ರಕರ್ತ ಬಸವರಾಜ್ ಎಸ್ಪಿ ತಮಟೆ ಬಾರಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಸಾಲಿಗ್ರಾಮ ತಾಲೂಕಿನ ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಗರದ ಡಬಲ್ ಟ್ಯಾಂಕ್ ಆವರಣದಲ್ಲಿ ಜಿಲ್ಲಾಡಳಿತ, ಮೈಸೂರು ಜಿಲ್ಲೆ ಪಂಚಾಯತ್, ಮೈಸೂರು ಮತ್ತು ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ, ಸಾಲಿಗ್ರಾಮ ತಾಲೂಕು ಹಾಗೂ ನಿಸರ್ಗ ಕಲಾಭಿವೃದ್ಧಿ ಟ್ರಸ್ಟ್ ಉಯ್ಯಂಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ದೌರ್ಜನ್ಯ ಪ್ರತಿಬಂಧ ಅಧಿನಿಯಮ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತು ನಿಯಮಗಳು, ಸಾವಿರದ ಒಂಬೈನೂರ ತೊಂಬತ್ತೈದು ತಿದ್ದುಪಡಿ ನಿಯಮ ಎರಡು ಸಾವಿರದ ಹದಿನೈದು ನಿಯಮಗಳು, ಎರಡು ಸಾವಿರದ ಹದಿನಾರರ ನಾಗರಿಕ ಹಕ್ಕು ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದು ನಿಯಮಗಳು, ಸಾವಿರದ ಒಂಬೈನೂರ ಎಪ್ಪತ್ತೈದು ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಕೆಲವು ಭೂಮಿಗಳ ಪರಭಾರೆ ನಿಷೇಧ ಅಧಿನಿಯಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕರ್ನಾಟಕ ಅನುಸೂಚಿತ ಜಾತಿಗಳ ಉಪ ಹಂಚಿಕೆ ಮತ್ತು ಅನುಸೂಚಿತ ಬುಡಕಟ್ಟುಗಳ ಉಪ ಹಂಚಿಕೆ ಅಧಿನಿಯಮ ಎರಡು ಸಾವಿರದ ಹದಿಮೂರು ಮತ್ತು ನಿಯಮಗಳು ಎರಡು ಸಾವಿರದ ಹದಿನೇಳು ಹಾಗೂ ಇತರ ಕಾಯ್ದೆಗಳು ಯೋಜನೆಗಳ ಬಗ್ಗೆ ಬೀದಿ ನಾಟಕ ಹಾಗೂ ಜಾಗೃತಿ ಶಿಬಿರವನ್ನು ಮಾಡಿ ಜನರಿಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಪುರಿ ಗೋವಿಂದರಾಜು, ಮುಖ್ಯ ಶಿಕ್ಷಕರಾದ ಗೋಪಾಲರಾಜ್, ಅಶೋಕ್ ಸೇರಿದಂತೆ ಮಹಿಳೆಯರು, ಗ್ರಾಮಸ್ಥರು ಹಾಜರಿದ್ದರು.
ಯಾವ ಕುಲವಯ್ಯ ಯಾವ ಮತವಯ್ಯ ಹೇಳಿ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ.
ಮಣ್ಣು ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ,
ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ,
ಮೈಸವಸಿ ಉದ್ದು ಪೆದ್ದು ಧಾನ್ಯ ರಾಶಿ ಒತ್ತಾಗ,
ಧಾನ್ಯ ರಾಶಿ ಒತ್ತಾಗ, ಧಾನ್ಯ ರಾಶಿ ಒತ್ತಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ.
ಅಲ್ಲ ಕಣ್ಮಗ, ಟೈಮ್ ಎಷ್ಟಾಗಿದೆ ಅದು ಈಗ ಬರ್ತಾ ಇದೆಯಲ್ಲ, ಹಾ? ನಿನ್ಗೆ ಜ್ಞಾನೋದಯ ಇಲ್ವಾ?
ಅವರೇ ಊರಿಂದ ನನ್ನ ಮಗಳು ಅಳಿನೂ ಬಂದಿದ್ರು, ಅವ್ರನ್ನ ಬಸ್ ಹತ್ತಿಸ್ ಬರೋಣ ಅಷ್ಟರಲ್ಲಿ ಲೇಟ್ ಆಗೋಯ್ತು ಅವರೇ.
ಹಾ ನೋಡಿ, ಮತ್ತೆ ದುಡ್ಡು ಕೇಳಕ್ ಮಾತ್ರ ಮಗಳು ಅಳಿಯ ಬಂದವ್ರೆ ಕೋಳಿ ಕುಯ್ಬೇಕು ಅಂತೀಯ, ಚೀಟಿ ಕಟ್ಬೇಕು ದುಡ್ಡು ಕೊಡಿ ಅಂತೀಯ, ಆ ಕೆಲ್ಸಕ್ಕೆ ಹೋಗ್ಬೇಕು ಈ ಕೆಲ್ಸಕ್ಕೆ ಹೋಗ್ಬೇಕು ಅಂತ ದಿನನಿತ್ಯ ಕೇಳ್ತಾ ಇರ್ತೀಯ. ಕೆಲ್ಸಕ್ ಮಾತ್ರ ಟೈಮ್ ಕರೆಕ್ಟಾಗಿ ಬರೋದಿಲ್ಲ.
ಏ ಅವರೇ, ಈಗ ಕಸ ಸುರಿದಾಯ್ತು ಇತ್ತಲ್ಲಿ, ಹಸ ಬಿಟ್ಕೋಬೇಕು ತೋಟದ ಹತ್ರ.
ಹಾ ಹಾ
ಸ್ವಲ್ಪ ಏನಾದ್ರು ತಿನ್ನಕ್ಕಿದ್ರು ಕೊಡಿ.
ಕೂತ್ಕೋ ಆ ಕಡೆ ಕೂತ್ಕೋ, ನಿಮ್ಮ ಅಪ್ಪರ್ ಬರ್ತಾರೆ ಬ- ಕೊಡ್ಲಿ. ಹಾ ರಾತ್ರಿ ಗಟ್ಲೆ ಪಾತ್ರೆ ಅವೆ, ಇವೆಲ್ಲಾನು ಬೆಳಗ್ಗೆ ತೊಳೆಯೋದು ಒಳಗ್ ಬರೋದಕ್ಕೆ ಇನ್ನೂ ಸುಮಾರು ಹೊತ್ತಾಯ್ತದೆ. ಅವನು ಸ್ವಲ್ಪ ತಿಂಡಿ ಹಾಕೊಡ್ರಿ.
ಅಯ್ಯಯ್ಯಯ್ಯೋ, ನಿದ್ದೆ ಮಾಡಕ್ಕೆ ದಾರಿ ಕೊಡೋದಲ್ಲ.
ಇಷ್ಟೊತ್ತು ಗಂಟ ಮನ್ಗಿರೋ ಸಾಕು, ಹಾಕೊಡ್ರಿ. ಯಾಕೆ ಹಿಂಗ್ ಹೊಟ್ಟೆ ಉರಿಸ್ತೀರಿ?
ಸರಿ, ಏನ್ ತಿಂಡಿ ಮಾಡಿದೆ ಅಂತ?
ರೀ ನಿನ್ನೆ ಮಾಡಿರೋದು ಅನ್ನದೇ ಅದ್ ಹಾಕೊಡಿ, ಇವತ್ ಮಾಡಿರೋದು ಹಾಕೊಡ್ಬಿಡಿ.
ಆ ತಂಗಳ ಅಯ್ಯ ಪಾಪ, ಇರ್ಲಿ ಇರ್ಲಿ.
ಹ್ಮ್.
ಲೇಟಾಗೋಯ್ತು.
ಅಯ್ಯೋ ಅದು ಅಪ್ಪರೇ, ನಮ್ಮ ಮಗಳು ಅಳಿನು ಬಂದಿದ್ರು, ಅವ್ರನ್ನ ಬಸ್ ಹತ್ತಿಸ್ಬಿಟ್ಟು ಬರೋ ಅಷ್ಟ್ರಲ್ಲಿ ಲೇಟ್ ಆಗೋಯ್ತು ಅದು.
ಹಾ ಹಾ ಹೌದಾ?
ಹಾ, ಕೊಡಿ ಕೊಡಿ.
ಕೋಪರ ತಿನ್ನಿ ತಿನ್ನು ಕೋ.
ಏ, ಏನ್ ಮಾಡ್ತಾ ಇದ್ದೀನಿ ಅಂತ ತಟ್ಟೆ ತಕ ಕೂತ್ಕೊಂಡ್ರು ಕೂತ್ಕೊಳಕಿಲ್ವಾ?
ಏನೇ
ಮನೆ ತಟ್ಟೆ ಎಲ್ಲ ಕೊಡ್ತೀರಲ್ಲ, ನಿಮ್ಗೇನ್ ಬುದ್ಧಿ ಬಂದದ ಇಲ್ವಾ?
ಲೇ ಅಲ್ಲ ಕಣೆ, ಮನೆ ತಟ್ಟೆ ಕೊಟ್ರೆ ಏನಾಯ್ತು ಅಂತಲೇ?
ಏನಾಯ್ತು ಅಂದ್ರೆ ಆ ಕಾಲದಿಂದ ನಡ್ಕೊ ಬಂದಿರೋದು ವಿಚಾರ ಆಚಾರ ವಿಚಾರ ಬಿಡಕತ್ತ ಇವತ್ ಬದ್ಲಾಗಕದ. ನಮ್ಮ ಅತ್ತೆ ನಮ್ಮ ಮಾವ ಏನ್ ನಡ್ಕೊ ಬಂದಾರೆ ಅದ್ರಂತಿ ನಡಿಬೇಕು.
ಅದೇನ ಗಾದೆ ಹೇಳ್ತಾರಲ್ಲ, ಅಪ್ಪ ತೋಡಿಸಿದ ಬಾವಿ ನೀರು ಉಪ್ಪ. ಬುದ್ಧಿ ಬರಲಿಲ್ಲ ಜನರಿಗೆ, ಸಿದ್ಧಿ ಸಿಗಲಿಲ್ಲ. ಬುದ್ಧಿ ಬರಲಿಲ್ಲ ಜನರಿಗೆ, ಸಿದ್ಧಿ ಏನದು? ನಾ ಏನ್ ಮಾಡ್ಲಿ? ನಂದು ಬಿ ಪಾಸಿಟಿವ್, ಅವಳಿಗೆ ಎ ಪಾಸಿಟಿವ್ ರಕ್ತ ಬೇಕಂತ. ನಮ್ಮ ಮನೆಯವ್ರದ್ದು ಯಾರಿಗೂ ಅಡ್ಮಿಟ್ ಮಾಡವ್ರೆ, ಯಾವ್ದು ಎ ಪಾಸಿಟಿವ್ ರಕ್ತ ಬೇಕಂತ ಕಣ.
ಹಾ, ನಾನೇ ಕೊಡ್ತೀನಿ ನಡ್ರಿ.
ಏ ಏನಮ್ಮ ನಾನು ಹೇಳ್ತಿರೋದು? ಆ ನೀವ್ಯಾರ?
ಏ, ಅವಂದು ಅದೇ ರಕ್ತ ಅಂತೆಲ್ಲ ಕರ್ಕೊಂಡೋಗಿ ಹಾಸ್ಪಿಟಲ್ ಕೊಡಿಸ್ತಾನೆ. ನನ್ ಮಗಳು ಸತ್ತೋಯ್ತಾದ್ರು ಹಿಂಗ್ ಮಾತಾಡ್ತಾ ಇದಾರಲ್ಲ ನೀವು.
ಅಲ್ಲ ಕಣೆ,
ಅಂತೀನಿ, ನನ್ ಮಗಳು ಉಳಿಸ್ಕೊಡಿ ನಿಮ್ದ.
ಲೇ ಕೇಳಿ, ಇಲ್ಲಿ ಮನೆಯಿಂದ ಪೇಟ್ ಕೊಡಗಂಟ ಬೇಡ, ಪೇಟ್ ಕೊಡೋದು ಬೇಡ ಅಂದ್ಬಿಟ್ಟು ನೀನ್ ಏನ್ ಮಾಡ್ದೆ ಹೇಳು? ಅವನಿಗೆ ಹೊರಗಡೆ ಇದ್ದ ಪೇಟಲ್ಲಿ ಊಟ ಹಾಕದ. ಅವನು ಹೆಂಗೆ ನಾನು ಬೇಸರ ಇಲ್ಲದೆ ಅವನ ರಕ್ತ ಕೇಳದ್ ನಾನು ಆಗಲೇ ಕಡೆ ನಾನಂತೂ ಕೇಳಕ್ಕಾಗಲ್ಲ ಅವನನ್ನ.
ರೇ, ಯಾವಾಗ್ಲೂ ಒಂದಿನ ತಪ್ಪು ಮಾಡಿದ್ದ ಅದನ್ನೇ ಇಟ್ಕೊಂಡು ನಮ್ಮ ಮಕ್ಳು ಮರಿಗೆಲ್ಲ ನೋವು ಕೊಡ್ತಾ ಇದೀರಲ್ಲ. ನೀ ನನ್ ಮಗಳು ಪ್ರಾಣ ಉಳಿಸ್ಕೊಡಪ್ಪ.
ಹ್ಮ್, ಸರಿ ಅವ್ರೆ, ನೀವು ಚಿಂತೆ ಮಾಡ್ಬೇಡಿ, ನಿಮ್ ಕೈ ತುತ್ತು ತಿಂದಿದ್ದೀನಿ.
ಮಗ
ನಡ್ರಿ ಹೋಗೋ, ನಾನೇ ಕೊಡ್ತೀನಿ.
ಬಾ ಮಗ.
ಹಾ
ರಕ್ತದ ಬಣ್ಣ ಒಂದೇ, ಬಡವನಿಗೋ ಶ್ರೀಮಂತನಿಗೋ. ರಕ್ತದ ಬಣ್ಣ ಒಂದೇ, ಬಡವನಿಗೋ ಶ್ರೀಮಂತನಿಗೋ.
ಇವನ್ಯಾರವ ಇವನ್ಯಾರವ ಎಂದೆಣಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆಣಿಸಯ್ಯ ಅಂತ ಹೇಳಿಲ್ವಾ?
ಹಾ.